ಹಾಯ್ ಫ್ರೆಂಡ್ಸ್, Sunitha's Cookingಗೆ ಸ್ವಾಗತ. ನಾನಿವತ್ತು ನಿಮಗೆ ಒಂದೆಲ್ಗ ಸೊಪ್ಪಿನಲ್ಲಿ ರೊಟ್ಟಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನೋಡಿ, ನಮ್ಮನೇಲೇ ಬೆಳೆದಿರೋದು ಒಂದೆಲ್ಗ ಸೊಪ್ಪು ತುಂಬ ಚೆನ್ನಾಗಿ. ಇದು ನಾಟಿ ಫಾರಮ್ ಅಲ್ಲ, ಫಾರಮ್ ಆದರೆ ಸ್ವಲ್ಪ ದಪ್ಪ ಇರುತ್ತೆ. ನಾವು ಎಷ್ಟು ಬೇಕಾದ್ರೂ ಹಾಕೋಬೋದು ರೊಟ್ಟಿಗೆ. ನಾನು ಒಂದೆರಡು ಕಪ್ ಅಷ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ಎಷ್ಟು ಫ್ರೆಶ್ಶಾಗಿ ಗ್ರೀನಾಗಿದೆ ನಮ್ಮ ಮನೇಲಿ ಬೆಳೆದಿರೋದು. ಮತ್ತು ಇದಕ್ಕೆ ಅಕ್ಕಿ, ಮಾಮೂಲಿ ನೀವು ಅಕ್ಕಿ ರೊಟ್ಟಿಗೆ ಹೇಗೆ ಮಾಡ್ತೀರೋ ಹಾಗೆ ಉಪ್ಪು, ಜೀರಿಗೆ, ಸೊಪ್ಪು ಸ್ವಲ್ಪ ಕಟ್ ಮಾಡಿಕೊಂಡು ಸ್ವಲ್ಪ ಬಿಸಿನೀರು ಹಾಕಿ ಕಲಸಿ ಕಾದ ಹೆಂಚಿನ ಮೇಲೆ ರೊಟ್ಟಿ ತೊಟ್ಕೊಳೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಮೆಮೊರಿ ಪವರ್ ತುಂಬ ಇಂಪ್ರೂವ್ ಆಗುತ್ತೆ. ಮಕ್ಳಿಗೆ ಕೊಟ್ಟರಂತೂ ತುಂಬ ಒಳ್ಳೆಯದಿದು. ಹಾಗೆ ನಿಮಗೆ ಇದ್ರ ಜೊತೆಗೆ ಟೊಮೊಟೊ ಚಟ್ನಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಒಂದು ಬಾಣಲಿಗೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಎರಡು ಸ್ಪೂನಷ್ಟು ಕಡಲೆಬೇಳೆ, ಎರಡು ಸ್ಪೂನ್ ಕಡಲೆಬೇಳೆ ಹಾಕಿ ಅದು ಸ್ವಲ್ಪ ಕೆಂಪಗಾಗಬೇಕು. ಇದಕ್ಕೆ ಒಂದು ಒಂದು ಮುಕ್ಕಾಲು ಸ್ಪೂನ್ ಉದ್ದಿನಬೇಳೆ ಆದರೆ ಸಾಕು, ಜಾಸ್ತಿ ಏನು ಬೇಡಿ. ನೋಡಿ, ಒಂದು ಮುಕ್ಕಾಲು ಸ್ಪೂನ್ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಎಣ್ಣೆಲಿ ಫ್ರೈ ಆಗಬೇಕು. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಜೀರಿಗೆನೂ ಹಾಕಿ ಅದನ್ನು ಎಣ್ಣೆಲಿ ಫ್ರೈ ಮಾಡೋದು. ಆಮೇಲೆ ಬೇಕು ಅಂದರೆ ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಒಂದು ನಾಲ್ಕೈದು ಹೆಸರು ಬೆಳ್ಳುಳ್ಳಿ ಎಲ್ಲನೂ ಹೀಗೆ ಎಣ್ಣೆಲಿ ಫ್ರೈ ಮಾಡೋದು. ಈಗ ನಾವು ಬ್ಯಾಡಗಿ ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ ಒಂದೆರಡು ಎರಡು ಸೇರಿಸಿ ಒಂದು ಅದೈದು ಇದೆ, ಒಂದು ಹತ್ತು ಮೆಣಸಿನ್ಕಾಯಿ ಆದರೆ ಸಾಕಾಗುತ್ತೆ. ನೋಡಿ, ಅದನ್ನು ಫ್ರೈ ಮಾಡಿ ಬೇರೆ ಇಟ್ಕೊಳೋದು. ಮತ್ತು ಇನ್ನೊಂದು ಸತಿ ಒಂದು ಸ್ಪೂನ್ ಎಣ್ಣೆ ಹಾಕಿ ಇದಕ್ಕೆ ನಾವು ಎಣ್ಣೆ ಕಾದ್ಮೇಲೆ ಸ್ವಲ್ಪ ದಪ್ಪಗೆ ಹಚ್ಚಿದ್ದೀವಲ್ಲ, ಒಂದೆರಡರಿಂದ ಮೂರು ಈರುಳ್ಳಿ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು, ಇದನ್ನು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡೋದು. ಚೆನ್ನಾಗಿ ಕೆಂಪಗಾಗೋವರೆಗೂ ಫ್ರೈ ಮಾಡಿಕೊಂಡು ಎಣ್ಣೆಲಿ ಫ್ರೈ ಮಾಡಿದ್ಮೇಲೆ ಈರುಳ್ಳಿನ ಇದಕ್ಕೆ ನಾವು ಮತ್ತೆ ಅದನ್ನು ತಗೊಂಡು ಮತ್ತೆ ಬೇರೆ ಇನ್ನೊಂದು ಸತಿ ಕೆಂಪಗಿರೋ ಜಾಮ್ ಟೊಮೊಟೊ ಒಂದು ಐದಾರು ಟೊಮೊಟೊ ಹಾಕಿದ್ರೆ ಬೇಕು. ನಾವು ಸ್ವಲ್ಪ ಜಾಸ್ತಿ ಜನ ಕ್ವಾಂಟಿಟಿ ಎಷ್ಟು ಬೇಕೋ ನೀವು ಅದನ್ನು ನೋಡ್ಕೊಂಡು ಹಾಕ್ಕೋಬೋದು. ನಿಮಗೆ ಹುಳಿ ಟೊಮೊಟೊ ಆಗಿದ್ದರೆ ಹುಣ್ಸೆಹಣ್ಣು ಹಾಕೋ ಅವಶ್ಯಕತೆ ಇಲ್ಲ. ಇದು ಜಾಮ್ ಟೊಮೊಟೊ ಆದ್ದರಿಂದ ನಾನು ಸ್ವಲ್ಪ ಇದಕ್ಕೆ ಹುಣಸೆಹಣ್ಣು ಸೇರಿಸ್ತೀನಿ. ನೋಡಿ, ಇದು ಸ್ವಲ್ಪ ಕೆಂಪಗಾಗಬೇಕು. ನೋಡಿ, ಫುಲ್ಲು ಮೆತ್ತಗಾಗಿದೆ ಈಗ ಟೊಮೊಟೊ. ಎಷ್ಟು ಕೆಂಪು ಕಾಣ್ತಾಯಿದೆ ನೋಡಿ. ಆದರೆ ಕೆಂಪಗಿರಬೇಕು ಟೊಮೊಟೊ, ನಿಮ್ಗೆ ಚಟ್ನಿ ರೆಡ್ಡಾಗಿ ಬರುತ್ತೆ. ನೋಡಿ, ಕೆಂಪಗಿದೆ. ಸ್ವಲ್ಪ ಎಣ್ಣೆ ನೀರಂಶ ಎಲ್ಲ ಹೋಗಿ ಸ್ವಲ್ಪ ಡ್ರೈ ಆಯಿತು. ಇವಾಗ ಇದಕ್ಕೆ ನಾನು ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ತಾಯಿದ್ದೀನಿ. ಜಾಮ್ ಟೊಮೊಟೊ ಆದ್ದರಿಂದ ಹುಳಿ ಅಂಶ ಇರೋಲ್ಲ ಅಂತ ಸ್ವಲ್ಪ ಹುಣ್ಸೆಹಣ್ಣು ಹಾಕ್ತಾಯಿದ್ದೀನಿ. ಹಾಗೆ ಮತ್ತು ಒಂದು ಅರ್ಧ ಸ್ಪೂನ್, ಒಂದು ಸ್ಪೂನ್ ಉಪ್ಪು ಉಪ್ಪು ಹಾಕಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಬೆಲ್ಲ. ಇದನ್ನೆಲ್ಲ ಹಾಕಿ ಹಾಗೆ ಸ್ವಲ್ಪ ಫ್ರೈ ಮಾಡೋದು. ನೋಡಿ, ಫ್ರೈ ಮಾಡೋದು. ಇದರಲ್ಲಿ ನೀರಿನ ಅಂಶನೇ ಇರೋಲ್ಲ. ನಾವು ನೀರನ್ನು ಬಳಸೇ ಇಲ್ಲ ಈ ಚಟ್ನಿ ಮಾಡೋದಕ್ಕೆ. ನೀವು ಹಾಗೆ ಹೊರಗಡೆ ಇಟ್ಟರು ಎರಡು ದಿವಸ ಇಟ್ಕೋಬೋದು. ನೋಡಿ, ಆವಾಗಲೇ ಹುರಿದಿಟ್ಕೊಂಡಿದ್ವಲ್ಲ ಆ ಮಿಶ್ರಣ ಎಲ್ಲ ಇದಕ್ಕೆ ಮಿಕ್ಸ್ ಮಾಡೋದು. ಫುಲ್ಲು ತಣ್ಣಗಾಗಬೇಕಿದು. ಫುಲ್ ತಣ್ಣಗಾದ್ಮೇಲೆ ಆಮೇಲೆ ಮಿಕ್ಸಿಲಿ ಗ್ರೈಂಡ್ ಮಾಡೋದು. ನೋಡಿ, ಇದು ಫುಲ್ ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟು ಮತ್ತು ಒಂದು ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಲಿ, ಯಾಕೆಂದರೆ ಇಟ್ಕೊಂಡು ತಿನ್ಬೋದು ಒಂದು ಮೂರು ನಾಲ್ಕು ದಿವಸ. ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕೋದು. ಸಾಸಿವೆ ಸಿಟಿತಿದ್ದಾಗೇ ಒಂದು ಕರಿಬೇವಿನ ಸೊಪ್ಪು ಹಾಕಬೇಕು. ಸಾಸಿವೆ ಸಿಡಿತಾ ಇದೆ ನೋಡಿ, ಎಣ್ಣೆ ಚೆನ್ನಾಗಿ ಆದಮೇಲೆ ಸಾಸಿವೆ ಸಿಡಿದ ಮೇಲೆ ಇದಕ್ಕೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಕರಿಬೇವಿನ ಸ್ವಲ್ಪ ಸ್ವಲ್ಪ ಬಾಡಲಿ. ಮತ್ತು ಆಮೇಲೆ ಇದಕ್ಕೆ ನಾವು ಕಡಲೆಬೇಳೆ ಒಂದು ಸ್ವಲ್ಪ, ಆವಾಗಲೇ ಎಲ್ಲ ಹಾಕಿ ಫ್ರೈ ಮಾಡಿರ್ತೀವಿ, ಮತ್ತು ಇವಾಗ ಒಂದು ಸ್ವಲ್ಪ ಹಾಕೋದು. ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲನೂ ಕೆಂಪಗಾಗೋವರೆಗೂ ಸ್ವಲ್ಪ ಫ್ರೈ ಮಾಡಿ, ನಾವು ಆವಾಗಲೇ ಮಿಕ್ಸಿಲಿ ತಣ್ಣಗಾದ್ಮೇಲೆ ರುಬ್ಬಿಟ್ಕೊಂಡಿದ್ವಲ್ಲ, ಈ ಮಿಶ್ರಣನ ಇದಕ್ಕೆ ಸೇರಿಸಿ ಗಟ್ಟಿಯಾಗೋವರೆಗೂ ಬಾಡಿಸ್ಬೇಕು. ಯಾಕಂದರೆ ಲಂಚ್ ಬಾಕ್ಸ್ಗೆಲ್ಲ ಹಾಕಿದ್ರೆ ನೀವು ಏನೂ ಕೆಟ್ಟೋಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ಜೊತೆಗೆ ನೀವು ಹಾಕಿದ್ರೆ ಸಂಜೆವರೆಗೂ ಏನೂ ಆಗೋದಿಲ್ಲ. ನೋಡಿ ಎಣ್ಣೆಲಿ ನಾವು ಎಷ್ಟು ಫ್ರೈ ಮಾಡ್ತೀವಿ ಅಂತ. ಇದು ಸ್ವಲ್ಪ ಗಟ್ಟಿಗಾಗಬೇಕು. ಇದು ಸ್ವಲ್ಪ ಆದಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೋದು. ಕೊತ್ತಂಬರಿ ಸೊಪ್ಪು ಹಾಕಿ ಫ್ರೈ ಮಾಡೋದು ಅಷ್ಟೇ. ನೋಡಿ ಈಗ ನಿಮ್ಮ ಟೊಮೊಟೊ ಚಟ್ನಿ ರೆಡಿಯಾಗಿದೆ. ಇದನ್ನು ರೊಟ್ಟಿ ಜೊತೆಗೆ ತಿಂದರೆ ತುಂಬ ರುಚಿಯಾಗಿರುತ್ತೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.